ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆ ದೋಸೆಗೆ ನಾನೊಂದು ವೆಜಿಟೇಬಲ್ ಕುರ್ಮಾ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಮತ್ತು ಈಸಿಯಾಗೂ ಮಾಡ್ಕೋಬೋದು. ಬೆಳಗ್ಗೆನೇ ಮಾಡೋದಾದರೆ ನಾವು ನೈಟೇ ರೆಡಿ ಮಾಡಿಕೊಂಡ್ರೆ ಸ್ವಲ್ಪ ಬೆಳಗ್ಗೆ ತುಂಬ ಈಸಿ ಆಗುತ್ತೆ. ಅದನ್ನು ಹೇಗೆ ಮಾಡಿದ್ದೆ ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೆ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನೋಡಿ, ಒಗ್ಗರಣೆಗೆ ನಾನು ಆಯಿಲ್ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ನಾಲ್ಕು ಈರುಳ್ಳಿ ತೊಗೊಂಡಿರೋದು. ಈರುಳ್ಳಿ ಬಂದು ಚಿಕ್ಕ ಚಿಕ್ಕದಾಗಿದೆ, ಅದಕ್ಕೋಸ್ಕರ ಒಂದು ಐದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಈಗ ಮಸಾಲೆಗೆ ಬಂದು ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು. ಮತ್ತು ಐದರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಪುದೀನ ತೊಗೊಂಡಿರೋದು, ಮತ್ತು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ ನಾನು ಸ್ವಲ್ಪ. ಗೋಡಂಬಿ ಆಪ್ಷನಲ್ಲು, ಒಬ್ಬೊಬ್ಬರು ಕಡಲೆ ಹಾಕ್ತಾರೆ, ನಾನು ಕಡಲೆ ಸ್ಕಿಪ್ ಮಾಡಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಗೋಡಂಬಿ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಹೀಗೆ ನಾನು ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಇವಾಗ ತರಕಾರಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ತರಕಾರಿ ಬಂದು ನಾನು ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ, ಆಲೂಗೆಡ್ಡೆ ಮತ್ತು ಹೂಕೋಸು ತೊಗೊಂಡಿದ್ದೀನಿ, ಎಲೆಕೋಸು ತೊಗೊಂಡಿದ್ದೀನಿ. ಎಲ್ಲನೂ ಆಲ್ಮೋಸ್ಟ್ ಒಂದೊಂದೇ ತೊಗೊಂಡಿರೋದು, ಏಕೆಂದರೆ ತುಂಬ ಜಾಸ್ತಿ ಏನು ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಿರೋದು, ಅದಕ್ಕೋಸ್ಕರ ಕಡಿಮೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಇದನ್ನೆಲ್ಲ ತೊಳೆದು ಕಟ್ ಮಾಡಿ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದೋಸೆಗೆ ತುಂಬ ದಪ್ಪದಾದರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ತರಕಾರಿ ಎಲ್ಲ ಆಲ್ಮೋಸ್ಟ್ ಚಿಕ್ಕದಾಗಿಯೇ ಕಟ್ ಮಾಡಿದ್ದೀನಿ ನಾನು. ಏನಪ್ಪ ಅಂದರೆ ನನಗೆ ಬೆಳಗ್ಗೆನೇ ಮಾಡೋದಾದರೆ ಏನು ಮಾಡ್ತೀನಿ, ತರಕಾರಿ ಅಷ್ಟೇ ಬೆಳಗ್ಗೆ ಕಟ್ ಮಾಡ್ಕೋತೀನಿ. ಇನ್ನು ಮಿಕ್ಕಿದ್ದೆಲ್ಲ ಮಸಾಲೆದು ಏನಿರುತ್ತೆ ಅದನ್ನೆಲ್ಲ ರೆಡಿ ಮಾಡಿ ನಾನು ಅದನ್ನೇ ಎತ್ತಿಟ್ಟಿರ್ತೀನಿ. ಏಕೆಂದರೆ ಎರಡೂ ನಾನು ಅಟ್ ಎ ಟೈಮ್ ತಿಂಡಿ ಅಂದರೆ ಬೇಗನೆ ಆಗಬೇಕು, ಎಂಟು ಗಂಟೆಗೆಲ್ಲ ರೆಡಿ ಇರಬೇಕಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ವಲ್ಪ ಮಸಾಲೆನ ರಾತ್ರಿನೇ ನಾನು ರೆಡಿ ಮಾಡಿ ಇಟ್ಕೋತೀನಿ. ತರಕಾರಿ ಅಷ್ಟೇ ನಾನು ಬೆಳಗ್ಗೆ ರೆಡಿ ಮಾಡೋ ಥರ ಮಾಡ್ಕೋತೀನಿ. ಯಾಕೆಂದರೆ ಎಲ್ಲದೂ ನಾನು ಬೆಳಗ್ಗೆ ವೀಡಿಯೋ ಮಾಡಿ ರೆಡಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾನು ಹೂಕೋಸು ಅಷ್ಟೇ ರಾತ್ರಿನೇ ರೆಡಿ ಮಾಡಿ ಇಟ್ಕೋತೀನಿ. ಹೇಗೆ ರೆಡಿ ಮಾಡ್ತೀನಿ ಅಂದರೆ, ಫಸ್ಟು ಬಿಸಿನೀರಲ್ಲಿ ನಾನು ನೀಟಾಗಿ ಅಂದರೆ ತುಂಬಾ ಬಿಸಿ ನೀರು ಕಾಯಿಸ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ರಾತ್ರಿ ಅದನ್ನು ನೆನೆಸಿಡ್ತೀನಿ. One hour almost one hour ನೆನೆಸಿಡ್ತೀನಿ. ಏಕೆಂದರೆ ನಿಮಗೆ ಗೊತ್ತಿದೆ, ನಾವು ಎಷ್ಟೇ ಕ್ಲೀನ್ ಮಾಡಿ ಹೂಕೋಸನ್ನ ಇಟ್ಟಿದ್ರು ಅದರೊಳಗಡೆ ಹುಳ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಮಾಡ್ತೀನಿ, ಬಿಸಿನೀರಿಗೆ ಉಪ್ಪು ಹಾಕ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿ ಇಟ್ಕೋತೀನಿ. ಅದ್ರದ್ದೇ ತುಂಬ ಕೆಲಸ ಹಿಡಿಯುತ್ತಲ್ಲ, ಅದಕ್ಕೆ ನೈಟು ನಾನು ಈ ಹೂಕೋಸು ಮತ್ತು ಮಸಾಲೆ ರುಬ್ಬೋದು ಎರಡನ್ನೂ ರೆಡಿ ಮಾಡಿ ಇಟ್ಕೋತೀನಿ. ಇಷ್ಟು ತರಕಾರಿದು ಇವಾಗ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ. ಇಲ್ಲಿ ನಾನು ಈರುಳ್ಳಿ ಮತ್ತು ಆಯಿಲ್ ಹಾಕಿ ಒಗ್ಗರಣೆ ಹಾಕೊಂಡಾಗ ಸಾಸಿವೆ ಇದಕ್ಕೆ ಹಾಕಲ್ಲ. ವೆಜಿಟೇಬಲ್ ಕುರ್ಮ ಮಾಡ್ಬೇಕಾದ್ರೆ ಯಾವತ್ತೂ ನಾನು ಸಾಸಿವೆ ಹಾಕಲ್ಲ ಒಗ್ಗರಣೆಗೆ. ಇವಾಗ ಇದಿಷ್ಟು ಆಗಿದೆ. ನಾನು ಇದಕ್ಕೆ ಇವಾಗ ತರಕಾರಿ ಎಲ್ಲ ಹಾಕ್ಕೊಳ್ತೀನಿ. ತರಕಾರಿ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಹಾಗೆ ಫ್ರೈ ಅಂದರೆ ಫ್ರೈ ಅಂದರೆ ಡೀಪ್ ಫ್ರೈ ಮಾಡ್ಕೊಳ್ಳಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಎಲ್ಲ ನೀಟಾಗಿ ತಿರುಗಿಸ್ಕೊತೀನಿ ಅಷ್ಟೇ. ಹೂಕೋಸು ನೋಡಿ ನೀಟಾಗಿ ನಾವು ತೊಳೆದ್ರೆ ಎಷ್ಟು ಫ್ರೆಶ್ಶಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆದಷ್ಟು ಬಿಸಿನೀರಲ್ಲಿ ತೊಳೆಯೋದೇ ಒಳ್ಳೆಯದು ಅಂತ ನನಗೆ ಅನಿಸಿರೋದು. ಒಬ್ಬೊಬ್ಬರು ಹೂಕೋಸನ್ನ ಒಬ್ಬೊಬ್ಬರು ಅರಿಶಿನ ಪುಡಿ ಹಾಕು ತೊಳಿತಾರೆ, ಬಟ್ ನಾನೇನು ಅರಿಶಿನ ಹಾಕೋಕ್ಕೆ ಹೋಗಲಿಲ್ಲ, ಬರೀ ಬಿಸಿನೀರು ಉಪ್ಪಲ್ಲೇ ತೊಳ್ಕೊಂಡು ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ಆದಷ್ಟು ನಾವು ತುಂಬ ಬೇಗ ಆಗಬೇಕು ಅಂದರೆ ನೈಟೇ ಸ್ವಲ್ಪ ಅಂದರೆ ಬೆಳಗ್ಗೆ ಬೇಗ ಸ್ವಲ್ಪ ರೆಡಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ. ಆಲ್ಮೋಸ್ಟ್ ಪಾಪ ಕೆಲ್ಸಕ್ಕೆ ಹೋಗೋರೆಲ್ಲ ನೈಟೇ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡೇ ಮಾಡ್ಕೊಳ್ಳೋದು. ಮನೇಲಿರೋರು ಕೂಡ ಇದೇ ರೀತಿ ನಾವು ಬೇಗ ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನೂ ಬೇಗ ಬೇಗ ಕೆಲಸಗಳಾಗ್ತವೆ. ಈರುಳ್ಳಿ ಮತ್ತು ಟೊಮೊಟೊನಲ್ಲಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮತ್ತು ಇನ್ನೊಂದು, ದಯವಿಟ್ಟು ಆದಷ್ಟು ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಯಾರ್ಯಾರು ನೋಡ್ತಾಯಿದ್ದೀರಾ ಅವರೆಲ್ಲರೂ ಸಪೋರ್ಟ್ ಮಾಡಿ. ತುಂಬಾ ಖುಷಿ ಆಗ್ತಿದೆ, ಏಕೆಂದರೆ ನಾನು ಇಷ್ಟು ಬೇಗ ಫೈವ್ ಹಂಡ್ರೆಡ್ ಪ್ಲಸ್ ಆಗ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಟ್ ತುಂಬ ಅದರಲ್ಲೂ ಒಂದು ಶ್ರಮ ಅನ್ನೋದು ಇದ್ದೇ ಇರುತ್ತೆ, ಯಾವುದು ಅಷ್ಟು ಈಸಿಯಾಗಿ ಆಗಲ್ಲ. ಆಲ್ಮೋಸ್ಟ್ ನಾನು ಬೆಳಗ್ಗೆ ಎಂಟು ಗಂಟೆ ಎಂಟೂವರೆಗೆಲ್ಲ ನಾನು ಈ ವಿಡಿಯೋ ಮಾಡಿ ರೆಡಿ ಮಾಡಿಟ್ಟರೆ ನಾನು ಅದನ್ನು ಎಡಿಟ್ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ವೀಡಿಯೋನ ಹಾಕೋ ಅಷ್ಟರೊಳಗೆ ಐದು ನಾಲ್ಕು ನಾಲ್ಕರಿಂದ ಐದು ಗಂಟೆ ಆಗೋಗುತ್ತೆ. ಅಷ್ಟು ಬೇಕು ಎಡಿಟ್ ಮಾಡಿ ಹಾಕೋದಕ್ಕೆಲ್ಲ ಟೈಮು. ಅದು ಅಲ್ಲದೆ ನಾನು ಸಿಂಪಲ್ಲಾಗಿ ಎಡಿಟ್ ಮಾಡಿ ಹಾಕೋದು ನನಗೆ ಎಷ್ಟು ಬರುತ್ತೋ ಮೊಬೈಲಲ್ಲಿ ಅಷ್ಟೇ ಸಿಂಪಲ್ಲಾಗಿ ಹಾಕ್ತಿರೋದು. ಅದು ಆದ್ರೂ ಅಷ್ಟೊಂದು ಟೈಮ್ ಹಿಡಿಯುತ್ತೆ. ಇನ್ನು ಡೆಪ್ತಾಗಿ ಏನಾದರೂ ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿದ್ದು ನಾನು ಹಾಕೋಕ್ಕೋದ್ರೆ ತುಂಬ ಒಂದು ದಿನ ಬೇಕೇ ಬೇಕು. ಫೈನಲಿ ಇವಾಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ನಾನು ಒಂದು ವಿಸಲ್ ಹಾಕ್ಸಿದ್ದೀನಿ. ಯಾಕೆ ಅಂದರೆ ಬೇಗ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಕೊಂಡಿದ್ದು. ನಾನೇನು ಮಾಡ್ತೀನಿ, ಕುಕ್ಕರ್ ವಿಸಲ್ ಆಗಿ ನಾನು ಮುಚ್ಚಳ ಎಲ್ಲ ಓಪನ್ ಮಾಡಿದ ಮೇಲೆ ಲೋ ಫ್ಲೇಮಲ್ಲಿ ನಾನು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊತೀನಿ. ಅಂದರೆ ನಾನು ಬರೀ ಒಂದು ವಿಸಲ್ ಹಾಕ್ಸಿರ್ತೀನಿ, ಅದಕ್ಕೋಸ್ಕರ. ಮತ್ತು ಆ ಥಿಕ್ನೆಸ್ಸು ಆ ಕನ್ಸಿಸ್ಟೆನ್ಸಿ ಬರಲ್ಲ ನಾವು ಕುಕ್ಕರಿಂದ ಡೈರೆಕ್ಟ್ ಓಪನ್ ಮಾಡಿದರೆ. ತುಂಬಾ ಚೆನ್ನಾಗಿತ್ತು ದೋಸೆ ಕಾಂಬಿನೇಷನಾಗಿ ಮಾಡಿದ್ದಿವತ್ತು. ದಯವಿಟ್ಟು ಸಪೋರ್ಟ್ ಮಾಡಿ, ತುಂಬಾ ಸಪೋರ್ಟ್ ಮಾಡ್ತೀರಾ, ಇನ್ನೂ ಇನ್ನೂ ಸಪೋರ್ಟ್ ಮಾಡಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ರೆ ಎಲ್ರಿಗೂ ತುಂಬಾ thanks.